ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಸೂರ್ಯ ಇಬ್ಬರು ಕೂಡ ಕೃಷ್ಣ ಮನೆಯಿಂದ ಬರುವಾಗ ಮೀನನ್ಗೆ ಒಂದು ಥಾಟ್ ಬರುತ್ತೆ, ಕೃಷ್ಣ ದತ್ತು ತಗೋಬೇಕು ಅಂತ ಹೇಳಿ ಮಾತಾಡ್ತಾಳೆ. ಅದಾದಮೇಲೆ ದೇವ್ರ ಹತ್ರ ಒಂದು ಬೇಡಿಕೊಳ್ಳೋಣ ಅಂತ ಹೇಳಿ ಲೆಟರಲ್ಲಿ ಬರೆದು ದೇವ್ರ ಹತ್ರ ಇಡ್ತಾಳೆ. ಇದೇನಮ್ಮ ಇದು, ನೀನು ನೋಡಿದ್ರೆ ದೇವ್ರಿಗೊಂದು ಕ್ವೆಶನ್ ಪೇಪರ್ ಕೊಡ್ತೀಯ, ದೇವರು ಆನ್ಸರ್ ಪೇಪರ್ ಕೊಡ್ತಾರೆ, ರಿಸಲ್ಟ್ ಎಲ್ಲ ಹಾಕ್ತೀಯಾ, ಅದೇನು ರಿಸಲ್ಟ್ ನೋಡೋಣ ಹಾಕು ಅಂತ ಹೇಳಿದಾಗ, ರೀ ಸುಮ್ಮನೆ ಬನ್ನಿರಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಓ ನೋಟಿಸ್ ಬೋರ್ಡಲ್ಲಿ ಹಾಕ್ತೀಯಾ, ಸರಿ ಸರಿ ಆಯಿತು ನಡಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಬಂದರೆ ಮನೆಗೆ ಬಂದು ಅವರಪ್ಪನ ಹತ್ರ ಮಾತಾಡ್ತಾರೆ. ಆಗ ಅಪ್ಪ ಅದು ಅಂತ ಹೇಳಿದಾಗ, ಏನು ಹೇಳಪ್ಪ, ನಾವು ಆ ಕೃಷ್ಣನ ಮನೆಗೆ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದೀವಪ್ಪ ಅಂತ ಹೇಳಿದಾಗ, ಶಾಂತಿ ಇವ್ರಿಗೆ ಊಟಕ್ಕೆ ದಿಕ್ಕಿಲ್ಲ, ಇನ್ನು ಅವನೊಂದು ಬೇರೆ ಕರ್ಕೊಂಡು ಬಂದು ಇಟ್ಕೋತಾರೆ, ಕಂಡೋರ್ ಮಕ್ಕಳನ್ನ ತಂದು ಸಾಕೋ ಜವಾಬ್ದಾರಿ ಇವ್ರಿಗೆ ಯಾಕೆ ಬೇಕು, ಇವ್ರಿಗೆ ಇರೋದಕ್ಕೊಂದು ರೂಮ್ ಇಲ್ಲದೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಲೇ ನೀ ಸುಮ್ಮನೆ ನಿಂತ್ಕೊಳ್ಳೆ ಸೂರ್ಯ, ಮೀನಾ ಯಾಕಿಂತ ನಿರ್ಧಾರ, ಪಾಪ ಮಾವ ಆ ಮಗು ತಾಯಿ ಇಲ್ಲದೆ ತುಂಬಾ ಒದ್ದಾಡ್ತಾ ಇದೆ, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳಿದಾಗ, ಹಾಗಲ್ಲಮ್ಮ ನಾಳೆ ನಿಮ್ಗೊಂದು ಮಗು ಆದರೆ ಯಾವ ಮಗು ಆದರೂ ಅಷ್ಟೇ, ಮಕ್ಕಳು ಮಕ್ಕಳಲ್ವಾ ಮಾವ ಅಂತ ಹೇಳ್ತಾಳೆ. ಸರಿ ಅಮ್ಮ ನಿಮ್ಗೆ ಇಷ್ಟ ಬಂದಂಗೆ ಮಾಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವ್ರ ಮಾವ ಕೂಡ ಒಪ್ಕೊಂಡ್ಬಿಡ್ತಾರೆ. ರೋಹಿಣಿ ತುಂಬಾ ಶಾಕ್ ಆಗುತ್ತೆ, ಇವ್ರು ಕೃಷ್ಣ ದತ್ತು ತೊಗೊಂಡ್ರೆ ನನ್ನ ಮಗನ ದತ್ತು ತೊಗೊಳೋದಕ್ಕೆ ಹೇಗೆ ಸಾಧ್ಯ, ನೀನು ಅವನ ತಾಯಿ ಬದುಕಿದ್ದೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಅವ್ರ ಅಮ್ಮಗೆ ಫೋನ್ ಮಾಡ್ತಾಳೆ. ಹಲೋ ಏನಮ್ಮ ಮಾಡ್ತಾಯಿದ್ಯಾ? ಏನೂ ಇಲ್ಲ ಕಲ್ಯಾಣಿ, ಯಾಕೆ ಹೇಳೆ ಅಂತ ಹೇಳಿದಾಗ, ಅಮ್ಮ ನೀನು ಮನೆ ಕರೆದು ಉಪಚಾರ ಮಾಡ್ತಿದ್ಯಲ್ಲ, ಆ ಮೀನಾ ಸೂರ್ಯ ಇಬ್ಬರು ಕೂಡ ಕೃಷ್ಣನ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಏನು ಹೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಹೌದಮ್ಮ ಅಂತ ಹೇಳಿದಾಗ, ಅಲ್ಲ ಕಣೆ ಅದಕ್ಕೆ ನಮ್ಮ ಮಾವ ಅನ್ಸ್ಕೊಂಡಿರೋ ದೊಡ್ಡ ಮನುಷ್ಯ ಕೂಡ ಒಪ್ಕೊಂಡ್ಬಿಟ್ಟಿದ್ದಾನೆ, ಏನಮ್ಮ ಮಾಡ್ತೀಯಾ ಇವಾಗ, ಅದೆಲ್ಲ ಗೊತ್ತಿಲ್ಲ, ಇದೆಲ್ಲ ಇಲ್ಲಿಗೆ ನಿಂತರೆ ಸರಿ ಇಲ್ಲ ಅಂದರೆ ಅಂತ ಹೇಳಿ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಮೀನನ ಹತ್ರ ಸೂರ್ಯ ಬರ್ತಾನೆ. ಏ ಮೀನಮ್ಮ ಅವ್ರಿಗೊಂದು ಫೋನ್ ಮಾಡು. ಯಾರಿಗ್ರಿ? ಅದೇ ಅವ್ರಿಗೆ ಕಣೆ, ನಾವು ಹಿಂಗೆ ಹಿಂಗೆ ಅಂದ್ಕೊಂಡಿದ್ದೀವಿ, ನೀವು ಹಿಂಗೆ ನಾವು ಹಿಂಗೆ ಅಂದ್ಕೊಂಡಿರೋದಕ್ಕೆ ಅವ್ರು ಹೆಂಗಂತಾರೆ ಅಂತ ಕೇಳೆ ಅಂತ ಹೇಳಿದಾಗ, ರೀ ಅಂತ ಹೇಳಿದಾಗ, ಕೇಳಮ್ಮ ಕೇಳು ಅವ್ರು ಏನಂತಾರೆ ಅಂತ ಹೇಳಿದಾಗ ಅವಳು ಕೂಡ ಫೋನ್ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ಮೀನು ಅವರಂಬ ತುಂಬಾ ಶಾಕ್ ಆಗ್ತಾಳೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.